ನಿಮ್ಮ ಮನೆಗೆ ಮಾಟ ಮಂತ್ರ ಆಗಿದೆಯೋ ಇಲ್ವೋ, ಅಥವಾ ವಾಮಾಚಾರ ಶಕ್ತಿಯಿಂದ ಮನೆಯಲ್ಲಿ ನಡೆಯುವಂತಹ ಸಕಲ ದೋಷಗಳು ನಿಮಗೆ ತೊಂದರೆ ಕೊಡ್ತಾ ಇದ್ರೆ, ಅಂದರೆ ಮನೆಯಲ್ಲಿ ವಿನಾಕಾರಣ ಜಗಳ ಆಗುವುದು, ಶಾಂತಿ ಕದಲುವುದು, ದುಡ್ಡು ಕಾಸು ವಿನಾಕಾರಣ ಖರ್ಚಾಗುವುದು, ಎಷ್ಟೇ ಸಂಪಾದನೆ ಮಾಡಿದರೂ ಒಂದು ರೂಪಾಯಿನೂ ಕೈಯಲ್ಲಿ ನಿಲ್ಲದೆ ಇರುವುದು, ವ್ಯಾಪಾರದಲ್ಲಿ ಸಡನ್ ಆಗಿ ಕುಸಿದು ಬೀಳುವುದು, ಇಂತಹ ಸಂದಿಗ್ಧ ಪರಿಸ್ಥಿತಿಗಳು ಅರಿವೇ ಇಲ್ಲದೆ ಇದ್ದ ಹಾಗೆ ನಮ್ಮ ಜೀವನದಲ್ಲಿ ಬರುವುದರಿಂದ ಮಾಟ ಮಂತ್ರ ನಿಮ್ಮ ಮನೆಗಾಗಿದೆ ಅನ್ನುವ ಸೂಚನೆ ಇದು ಕೊಡುತ್ತೆ. ಹಾಗೂ ಮನೆಯಲ್ಲಿ ಆಗುವಂತಹ ಬದಲಾವಣೆಗಳು ಏನು ಅಂತ ನಾನು ತಿಳಿಸಿದ್ದೀನಿ. ಇದು ಜೀವಂತ ಉದಾಹರಣೆ. ನೀವು ನೋಡಬೇಕು ಅನ್ನೋದಾದರೆ ತಪ್ಪದೆ ವಿಡಿಯೋನ ಕೊನೆ ತನಕ ನೋಡಬೇಕು ಮತ್ತು ಇದಕ್ಕೆ ಪರಿಹಾರವನ್ನು ವಿಡಿಯೋದ ಕೊನೆ ಭಾಗದಲ್ಲಿ ನಿಮಗೆ ತಿಳಿಸ್ಕೊಡ್ತೀವಿ. ಅದಕ್ಕಿಂತ ಮೊದಲು ನೀವು ಇನ್ನೂ ನಮ್ಮ Adrusta Dhare ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಹೆಸರು ಮತ್ತು ಯಾವ ಊರಿನಿಂದ ವಿಡಿಯೋಗಳನ್ನ ನೋಡ್ತಾ ಇದ್ದೀರಂತ ಕಮೆಂಟಲ್ಲಿ ತಿಳಿಸಿ. ನಿಮ್ಮ ಬದುಕಿನ ಯಾವುದೇ ಸಮಸ್ಯೆಗಳಿದ್ದರೂ ಪರಿಹಾರಕ್ಕಾಗಿ ಒಂದು ಕರೆ ಮಾಡಿ. ನಮ್ಮ ವಿಡಿಯೋಗಳಿಗೆ ಒಂದು ಲೈಕ್ ಮಾಡಿ. ನಾವು ಹಾಕುವಂತಹ ಪ್ರತಿ ದೈವ ಮತ್ತು ಸಮಸ್ಯೆಗಳ ಪರಿಹಾರ ಮಾಹಿತಿಗಳು ಉಚಿತವಾಗಿ ಲಭ್ಯವಾಗುತ್ತೆ. ಮನೆಯ ಮುಂದೆ ಇರುವಂತಹ ತುಳಸಿ ಗಿಡ ಮನೆಯ ಶ್ರೀರಕ್ಷೆ ಇದ್ದ ಹಾಗೆ ಮನೆಯ ಯಾವುದೇ ಸಮಸ್ಯೆ ಇದ್ದರೂ ಕೂಡ ತುಳಸಿ ಗಿಡ ಕಾವಲು ಕಾಯುತ್ತದೆ. ಒಂದು ವೇಳೆ ಮನೆಗೆ ನಕಾರಾತ್ಮಕ ಶಕ್ತಿಗಳು ತಗಲುವ ಸಾಧ್ಯತೆ ಇದ್ದರೂ ಕೂಡ ತುಳಸಿ ಗಿಡ ಇರುವುದರಿಂದ ಯಾವುದೇ ರೀತಿಯಾದಂತಹ ಕೆಟ್ಟ ಶಕ್ತಿಗಳು ಮನೆಯನ್ನು ಪ್ರವೇಶ ಮಾಡುವುದಿಲ್ಲ. ಅಷ್ಟರ ಮಟ್ಟಿಗೆ ತುಳಸಿ ಮನೆಯನ್ನು ಕಾವಲು ಕಾಯುತ್ತಾಳೆ. ಪ್ರತಿದಿನ ತುಳಸಿ ಗಿಡಕ್ಕೆ ನೀರು ಹಾಕಿ ಪೂಜೆ ಪುನಸ್ಕಾರಗಳನ್ನು ಮಾಡುವುದರಿಂದ ಮನೆಗೆ ದೈವಶಕ್ತಿ ಬರುತ್ತದೆ. ಇಂತಹ ತುಳಸಿ ಗಿಡ ಯಾವುದೇ ಕಾರಣಕ್ಕೂ ಒಣಗದ ಹಾಗೆ ನೋಡಿಕೊಳ್ಳಬೇಕು. ನೀವು ಎಷ್ಟೇ ಪೋಷಣೆ ಮಾಡುತ್ತಿದ್ದರೂ ಕೂಡ ತುಳಸಿ ಗಿಡ ಒಣಗುತ್ತಿದ್ದರೆ ನೀವು ತಿಳಿದುಕೊಳ್ಳಬೇಕು, ನಿಮ್ಮ ಮನೆಗೆ ವಾಮಾಚಾರ ಆಗಿದೆ. ಯಾರೋ ಆಗದೆ ಇದ್ದವರು, ನಿಮ್ಮ ಹೇಳಿಕೆಯನ್ನು ಸಹಿಸಲಾಗದೆ ಇದ್ದವರು ಮನೆಗೆ ಮಾಟ ಮಂತ್ರ ಮಾಡಿಸಿದ್ದಾರೆ ಅನ್ನುವ ಸೂಚನೆ ನಿಮಗೆ ಗೋಚರ ಆಗೇ ಆಗುತ್ತದೆ. ಇಂತಹ ಪರಿಸ್ಥಿತಿ ಬಂದಾಗ ಮನೆ ಏಳಿಗೆ ಆಗೋದಿಲ್ಲ, ಮನೆಯಲ್ಲಿ ಶಾಂತಿ ನೆಮ್ಮದಿ ಅನ್ನುವುದು ನೆಲೆಸೋದಿಲ್ಲ, ವಿಪರೀತ ಜಗಳಗಳಾಗುತ್ತೆ, ಗಂಡ ಹೆಂಡತಿ ನಡುವೆ ವೈಮನಸ್ಯಗಳಾಗುತ್ತೆ, ವಿನಾಕಾರಣ ಅನಾರೋಗ್ಯದ ಪರಿಸ್ಥಿತಿ ಎದುರಿಸುವ ಸಾಧ್ಯತೆ ಆಗುತ್ತದೆ, ದುಡ್ಡು ಕಾಸು ಖರ್ಚಾಗುತ್ತೆ, ವಿಪರೀತವಾಗಿ ದುಡ್ಡು ಕಾಸು ಹೋಗುವ ಸಾಧ್ಯತೆ ಬರುತ್ತೆ. ಆದ್ದರಿಂದ ಇಂತಹ ಮನೆಯಲ್ಲಿ ವಾಮಾಚಾರದ ಸೂಚನೆಗಳು ಆಗುತ್ತಿದ್ದರೆ ಮನೆಯ ದರಿದ್ರ ದೋಷಗಳು ಕಳೆಯಬೇಕು ಅನ್ನುವುದಾದರೆ ಗೃಹ ರಕ್ಷಾ ಯಂತ್ರವನ್ನು ಮನೆಯ ದೇವರ ಕೋಣೆಯಲ್ಲಿಟ್ಟು ಪ್ರತಿದಿನ ಪೂಜೆ ಮಾಡುವ ಸಂದರ್ಭದಲ್ಲಿ ಅದಕ್ಕೂ ಪೂಜೆ ಮಾಡಬೇಕು. ಗೃಹ ರಕ್ಷಾ ಯಂತ್ರ ಮನೆಯಲ್ಲಿ ಇದ್ದರೆ ಆಯಿತು, ಯಾವುದೇ ರೀತಿಯಾದಂತಹ ಕೆಟ್ಟ ಶಕ್ತಿಗಳು ಮನೆಯನ್ನು ಪ್ರವೇಶ ಮಾಡುವುದಿಲ್ಲ. ಮಾಟ ಮಂತ್ರದಂತಹ ತೊಂದರೆಗಳು ಇದ್ದರೂ ಕೂಡ ಇದು ಹೊಡೆದು ಹಾಕುತ್ತೆ. ಅಷ್ಟರ ಮಟ್ಟಿಗೆ ಫಲಿತಾಂಶ ಕೊಡುವ ಈ ಯಂತ್ರವನ್ನು ಮನೆಯಲ್ಲಿಟ್ಟು ಪೂಜೆ ಮಾಡಿ. ಗೃಹರಕ್ಷಾ ಯಂತ್ರಕ್ಕಾಗಿ ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರೂಜಿಗಳಿಗೆ ಒಂದು ಕರೆ ಮಾಡಿ, ಉಚಿತವಾಗಿ ನಿಮಗೆ ಅದನ್ನು ನೀಡ್ತಾರೆ ಅಂತ ಹೇಳ್ತಾ ನಾಳೆ ಮತ್ತೊಂದು ದೈವ ಮಾಹಿತಿ ಮತ್ತು ಪರಿಹಾರ ಮಾಹಿತಿಯೊಂದಿಗೆ ಭೇಟಿ ಮಾಡ್ತೀನಿ. ಧನ್ಯವಾದಗಳು.